ಏನು ಬಂದಿದೆ ಅವುಗಳಿಂದ.
ಇನ್ನು ಶಾಲಾ ಕಾಲೇಜುಗಳಲ್ಲಿ ಕೊರೋನಾ ಸ್ಫೋಟಗೊಳ್ತಾ ಇರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೋಂಕು ಹೆಚ್ಚಾದ ಶಿಕ್ಷಣ ಸಂಸ್ಥೆಗಳ ಮೇಲೆ ನಿಗಾವನ್ನ ಇಡಲಾಗುತ್ತೆ. ಯಾವುದೇ ಕಾರಣಕ್ಕೂ ಪೋಷಕರು ಆತಂಕಗೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿರುವುದು ಶಿಕ್ಷಣ ಸಚಿವರಾಗಿರುವ BC Nagesh ಅವರು. ಶಾಲಾ ಕಾಲೇಜುಗಳಲ್ಲಿ ಈಗ ಕೊರೋನಾ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಸ್ಫೋಟಗೊಳ್ತಾ ಇದೆ. ಒಂದಷ್ಟು ಕಾಲೇಜುಗಳ ಲಿಸ್ಟ್ ಅನ್ನ ನಾವು ನೋಡ್ತಾ ಇದ್ದೀವಿ. ಸೊ ಈ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡೋದಿಲ್ಲ. ಪ್ರತಿದಿನವೂ ಶಾಲೆಗಳಿಂದ ಮಾಹಿತಿಯನ್ನ ಪಡಿತಾ ಇದ್ದೇವೆ. ತಾಂತ್ರಿಕ ಸಲಹಾ ಸಮಿತಿ ಶಿಫಾರಸು ಮಾಡಿದ್ರೆ ಆಗ ಚಿಂತನೆ ಮಾಡೋಣ ಅಂತ ಹೇಳಿದ್ದಾರೆ ಸಚಿವರು. ಹಾಗಾಗಿ ಶಾಲೆಗಳು ಮತ್ತೆ ಕ್ಲೋಸ್ ಆಗತ್ತಾ, ಲಾಕ್ಡೌನ್ ಆಗತ್ತಾ, ಇದ್ಯಾವುದ್ರ ಬಗ್ಗೆ ಕೂಡ ಯೋಚನೆ ಬೇಡ. ಆದ್ರೆ ಎಚ್ಚರಿಕೆ ಅಗತ್ಯ. ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ರೆ ಇವೆಲ್ಲವನ್ನ ಕೂಡ ದೂರ ಮಾಡೋದಕ್ಕೆ ಸಾಧ್ಯ ಇದೆ. ಲಾಕ್ಡೌನ್ ಆಗದ ಹಾಗೆ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಶಾಲಾ ಕಾಲೇಜುಗಳು ಮುಚ್ಚದ ಹಾಗೆ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ.
ಕಳೆದ 2 ದಿನಗಳಿಂದ ಒಂದು 2-3 ಕಡೆ ಪಾಸಿಟಿವ್ ಬಂದಿರುವಂಥದ್ದು ನಮಗೆ ನಿಮಗೆಲ್ಲರಿಗೂ ಗೊತ್ತಾಗಿದೆ. ನಾವ್ಯಾರು ಆತಂಕಕ್ಕೊಳಗಾಗೋದು ಬೇಡ. 48,000 ಪ್ರೈಮರಿ ಮತ್ತು ಹೈಸ್ಕೂಲ್ಗಳಲ್ಲಿ ಇವತ್ತವರೆಗೂ ಒಂದೇ ಒಂದು ಪಾಸಿಟಿವ್ ರಿಪೋರ್ಟ್ ಆಗಿಲ್ಲ. ಮೊನ್ನೆ CM ನೇತೃತ್ವದಲ್ಲಿ ಒಂದು ಸಭೆ ಆಗಿದೆ. ಸರ್ಕಾರ ತನ್ನ ಪೂರ್ಣ ಜವಾಬ್ದಾರಿಗಳಿಂದ ಪ್ರತಿ ಕ್ಷಣ ಅದನ್ನು ಅಬ್ಸರ್ವ್ ಮಾಡ್ತಿದೆ. ತಾಂತ್ರಿಕ ಸಲಹಾ ಸಮಿತಿ ಅದನ್ನು ಪೂರ್ಣವಾಗಿ ವಾಚ್ ಮಾಡ್ತಿದೆ. ನಾನು ಪೇರೆಂಟ್ಸಲ್ಲಿ, ಪೋಷಕರಲ್ಲಿ ಮನವಿ ಮಾಡೋದು ಏನು ಅಂದರೆ, ಯಾರೂ ಆತಂಕಕ್ಕೊಳಗಾಗೋದು ಬೇಡ. ಸದ್ಯಕ್ಕೆ ಈಗ ಹಿಂದೆ ತಗೊಂಡಿರುವಂಥ ಯಾವುದೇ ನಿರ್ಣಯನ ನಾವು ಹಿಂದಕ್ಕೆ ಹೋಗಲ್ಲ. ಆ ಥರದ್ದು ಏನಾರು ತಾಂತ್ರಿಕ ಸಲಹಾ ಸಮಿತಿ ಮೂಲಕ ಇನ್ನು ಮತ್ತೆ ಬಂದರೆ ಆವಾಗ ಯೋಚನೆ ಮಾಡ್ತೀವಿ. ಕಳೆದ
ಒಮಿಕ್ರಾನ್ ರೂಪಾಂತರಿ ತಡೆಗೆ ಸಜ್ಜಾಗಿದೆ ಬಿಬಿಎಂಪಿ. ಮೆಜೆಸ್ಟಿಕ್ ಅಲ್ಲಿ ಕೊರೋನಾ ಮೊಬೈಲ್ ಟೆಸ್ಟಿಂಗ್ ಆರಂಭ ಆಗಿದ್ದು, ಹೊರ ರಾಜ್ಯದಿಂದ ಬರುವ ಪ್ರಯಾಣಿಕರಿಗೆ ಟೆಸ್ಟಿಂಗ್ ಅನ್ನ ಮಾಡಲಾಗ್ತಾ ಇದೆ ಈಗ. ಸೊ ಒಮಿಕ್ರಾನ್ ರೂಪಾಂತರಿ ತಡೆ ಈಗ ಸಂಪೂರ್ಣವಾಗಿ ಬಿಬಿಎಂಪಿ ಸಜ್ಜಾಗಿದೆ. ಇನ್ನು ಯಾರ್ಯಾರು ಕೆಲಸಕ್ಕೆ ಬರ್ತಾರಲ್ಲ, ಆಗಮಿಸ್ತಾ ಇರುವಂತಹ ಕಾರ್ಮಿಕರಿಗೆ ಅವರ ಮನವೊಲಿಸಿ ಟೆಸ್ಟಿಂಗ್ ಅನ್ನ ಮಾಡ್ಲಾಗ್ತಾ ಇದೆ. ಮೆಜೆಸ್ಟಿಕ್ ಅಂತೂ ಮಾಸ್ಕ್ ಹಾಕ್ಲೇಬೇಕು ಅಂದ್ರೆ ಎಲ್ಲ ಮೆಜೆಸ್ಟಿಕ್ ಅಲ್ಲಿ ಅಲ್ಲ, ಒಂದು ವೇಳೆ ಅಲ್ಲಿ ಹಾಕಿಲ್ಲ ಅಂತ ಹೇಳಿದ್ರೆ ಮಾರ್ಷಲ್ಸ್ ಅಲ್ಲಿ ದಂಡವನ್ನ ವಿಧಿಸ್ತಾ ಇದ್ರೆ ಎಲ್ಲಾ ಕಡೆ ಇದು ಆಗ್ಬೇಕಾಗಿದೆ. ನಗರದ ಹಲವು ಕಡೆಯೂ ಟೆಸ್ಟಿಂಗ್ ಸೆಂಟರ್ಗಳನ್ನ ಹೆಚ್ಚಳ ಮಾಡಲಾಗಿದೆ. ಸಂಪೂರ್ಣವಾಗಿ ನಿಗಾ ಇಡ್ಲಾಗ್ತಾ ಇದೆ. ಒಮಿಕ್ರಾನ್ ನಿಗಾ ಇರುವಂತಹ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಕಡೆಗಳಿಂದ ಏನಾದ್ರೂ ಈ ಕಡೆ ಬಂದ್ರೆ ಏನ್ ಗತಿ ಅನ್ನುವಂತಹ ಪ್ರಶ್ನೆ ಇದೆ. ಅದಕ್ಕೆ ನಾವು ಮಾಡಬೇಕಾಗಿರೋದಿಷ್ಟೇ, ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಬೇಕು. ಯಾವುದೇ ರೀತಿಯಾದಂತಹ ಅಪ್ರೋಪ್ರಿಯೇಟ್ ಬಿಹೇವಿಯರ್ ಅನ್ನ ಪಾಲಿಸದೇ ಇದ್ರೆ ಅದು ಬೇರೆಯದ್ದೇ ಸಮಸ್ಯೆಗೆ ಕಾರಣ ಆಗುವುದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಕೊರೋನಾಗೆ ಸಂಬಂಧಪಟ್ಟಂತಹ ಅಪ್ರೋಪ್ರಿಯೇಟ್ ಬಿಹೇವಿಯರ್ ಅನ್ನ ನಾವು ಪಾಲನೆ ಮಾಡಬೇಕು, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ಮಾಸ್ಕ್ ಅನ್ನ ಹಾಕಬೇಕು, ಸ್ವಚ್ಛತೆಗೆ ಆದ್ಯತೆಯನ್ನ ಕೊಡಬೇಕು. ಇವೆಲ್ಲವನ್ನ ಮಾಡಿದ್ರೆ ಖಂಡಿತವಾಗ್ಲೂ ಇಂತಹ ಒಂದು ಆತಂಕದಿಂದ ದೂರ ಆಗಬಹುದು.
ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಈಗ ಒಮಿಕ್ರಾನ್ ಆತಂಕ ಒಂದು ಕಡೆ, ಈಗ ದಕ್ಷಿಣ ಆಫ್ರಿಕಾದಿಂದ ಬಂದಂತಹ ವ್ಯಕ್ತಿಯಲ್ಲಿ ವಿಭಿನ್ನ ಲಕ್ಷಣಗಳು ಕಂಡು ಬಂದ ಹಿನ್ನೆಲೆಯಲ್ಲಿ ಒಂದು ರೀತಿಯ ಆತಂಕ ಇದ್ದೇ ಇದೆ, ಆಗದೆ ಇರ್ಲಪ್ಪ ಅನ್ನುವಂಥದ್ದು. ಮತ್ತೊಂದು ಕಡೆ ಏನೇ ಆದ್ರೂ ಕೂಡ ಈಗ ಸದ್ಯಕ್ಕೆ ಶಾಲಾ ಕಾಲೇಜುಗಳಾಗಿರಬಹುದು ಅಥವಾ ಲಾಕ್ಡೌನ್ ನ ವಿಚಾರದಲ್ಲಿ ಆತಂಕಗಳು ಅವಶ್ಯಕತೆ ಇಲ್ಲ ಅನ್ನೋದನ್ನ ಕೂಡ ಹೇಳಲಾಗಿದೆ. ಸೊ ಯಾವ ರೀತಿಯ ಸ್ಪಷ್ಟನೆ ಈಗ ಸಿಗ್ತಾ ಇದೆ?
ನವಿತಾ ಜೈನ್, ದಕ್ಷಿಣ ಆಫ್ರಿಕಾದಲ್ಲಿ ಒಮಿಕ್ರಾನ್ ತಳಿ ಪತ್ತೆ ಆದ ಮೇಲೆ ವಿಶ್ವ ಆರೋಗ್ಯ ಸಂಸ್ಥೆ ಇದು ಒಮಿಕ್ರಾನ್ ತಳಿ ಅಂತೇಳಿ ಆ ತಳಿಗೊಂದು ಹೆಸರಿಟ್ಟ ಮೇಲೆ Karnataka ಕ್ಕೆ ಏರ್ಪೋರ್ಟ್ಗೆ ಒಟ್ಟು ದಕ್ಷಿಣ ಆಫ್ರಿಕಾ, ಹಾಂಗ್ಕಾಂಗ್ ಮತ್ತು ಮುಂತಾದ ಕಡೆಯಿಂದ 2000 ಜನರು ಪ್ರಯಾಣಿಕರು ಬಂದಿರುವಂಥದ್ದು. ಈಗಾಗಲೇ ಅವರ ಸ್ಕ್ರೀನಿಂಗ್ ಟೆಸ್ಟ್ ಆಗಿರುವಂಥದ್ದು. ಆದರೆ ಅದರಲ್ಲಿ ಒಬ್ಬರಿಗೆ 65 ವರ್ಷ ವಯಸ್ಸಿನವರಿಗೆ ಎಲ್ಲ ಒಂದು ಕಡೆ ಡೆಲ್ಟಾಗಿಂತಲೂ ಬದಲಾಗಿ ವಿಭಿನ್ನ ಲಕ್ಷಣ ಇದೆ ಅಂತೇಳಿ ಕಂಡು ಬಂದಿರುವಂಥದ್ದು. ಹಾಗಾಗಿ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಕೂಡಲೇ ಎಚ್ಚೆತ್ತುಕೊಂಡು ಅವರನ್ನ ಕ್ವಾರಂಟೈನ್ಗೆ ಒಳಪಡಿಸಿರುವಂಥದ್ದು ಮತ್ತು ಆ ವ್ಯಕ್ತಿಯಿಂದ ಸ್ಯಾಂಪಲ್ ಅನ್ನ ತೆಗೆದುಕೊಂಡು ಇದೀಗ ICMRಗೆ ಜೆನೆಟಿಕ್ ಟೆಸ್ಟ್ಗೆ ಕಳಿಸ್ಕೊಟ್ಟಿರುವಂಥದ್ದು. ಕೇಂದ್ರ ಆರೋಗ್ಯ ಇಲಾಖೆ ಮತ್ತು ICMR ಅದನ್ನು ಟೆಸ್ಟ್ ಮಾಡಿ, ಯಾಕಂತ ಹೇಳಿದ್ರೆ ಇದು ಡೆಲ್ಟಾಗಿಂತಲೂ ವಿಭಿನ್ನ ಲಕ್ಷಣ ಕಂಡಿದ್ರಿಂದ ಆತಂಕಗೊಂಡಂತ ಆರೋಗ್ಯ ಇಲಾಖೆ ತಕ್ಷಣ ICMRಗೆ ಕಳಿಸ್ಕೊಟ್ಟಿರುವಂಥದ್ದು ಮತ್ತು ಕೇಂದ್ರ ಆರೋಗ್ಯ ಇಲಾಖೆ ಕೂಡ ಮಾಹಿತಿಯನ್ನು ಕಳಿಸ್ಕೊಟ್ಟಿದೆ. ಹಾಗಾಗಿ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಒಳಗಡೆ ರಿಪೋರ್ಟ್ ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಒಂದು ವೇಳೆ ಒಮಿಕ್ರಾನ್ ಅಂತ ಹೇಳಿ ಕನ್ಫರ್ಮ್ ಅಂದ್ರೆ ಇಂಡಿಯಾದಲ್ಲಿ ಇದು ಮೊದಲ ಕೇಸ್ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕಂತ ಹೇಳಿದ್ರೆ ಹಾಗಾಗಿ ರಾಜ್ಯ ಸರ್ಕಾರ ಕೂಡ ಒಮಿಕ್ರಾನ್ನ ಆತಂಕದಿಂದ ಮತ್ತು ಒಮಿಕ್ರಾನ್ ಇರ್ಬೋದೆಂಬ ಸಂದೇಹದಿಂದ ಭಿನ್ನ ಲಕ್ಷಣ ಕಂಡಿದ್ರಿಂದ ಡೆಲ್ಟಾ ಪ್ಲಸ್ ಗಿಂತಲೂ ಕೂಡ ಇದು ಭಿನ್ನ ಲಕ್ಷಣ ಅನಿಸಿದ ಕೂಡಲೇ ICMRಗೆ ಜೆನೆಟಿಕ್ ಟೆಸ್ಟ್ಗೆ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಒಮಿಕ್ರಾನ್ ಸಂಬಂಧಪಟ್ಟಾಗೆ ಕೇಂದ್ರ ಆರೋಗ್ಯ ಇಲಾಖೆ ಮತ್ತು ICMR ಅದು ಒಮಿಕ್ರಾನ್ ಹೌದಾ ಅಲ್ವಾ ಅಥವಾ ಡೆಲ್ಟಾ ಪ್ಲಸ್ ಬೇರೆಯ ರೂಪಾಂತರವನ್ನ ಅನೌನ್ಸ್ ಮಾಡ್ತಾರೆ. ನಂತರ ರಾಜ್ಯ ಸರ್ಕಾರ ಮಾಹಿತಿಯನ್ನ ನಮಗೆ ಕೊಡಲಿದೆ. ಆದ್ರೆ ಸದ್ಯ ಇದೀಗ ಇಲ್ಲೊಂದು ಕಡೆ ಕೆಲವು ಕಾಲೇಜುಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ಕೋವಿಡ್ ಸಂಖ್ಯೆ ಹೆಚ್ಚಳ ಆಗ್ತಿರೋದ್ರಿಂದ ಈಗಾಗಲೇ ಶಿಕ್ಷಣ ಇಲಾಖೆ ಕೂಡ ಎಚ್ಚೆತ್ತುಕೊಂಡಿರುವಂಥದ್ದು. ಅಂತ ಶಾಲೆಯ ಮೇಲೆ ಹೆಚ್ಚು ನಿಗಾ ವಹಿಸಲು ಶಿಕ್ಷಣ ಸಚಿವ BC Nagesh ಅವರು ತಿಳಿಸಿರುವಂಥದ್ದು. ಜೊತೆಗೆ ತಾಂತ್ರಿಕ ಸಲಹಾ ಸಮಿತಿ ಅಥವಾ ತಜ್ಞರ ಸಮಿತಿ ಏನಾದರೂ ಅಂತ ಶಾಲೆಗಳಿಗೆ ಎಲ್ಲ ಒಂದ್ ಕಡೆ ಏನು ಕಡ್ಡಾಯವಾಗಿ ರಜೆ ಘೋಷಣೆ ಸಂಬಂಧಪಟ್ಟಾಗ ಏನಾದರೂ ಶಿಫಾರಸು ಮಾಡಿದ್ರೆ ಆ ರಜೆ ಘೋಷಣೆಯ ಶಿಫಾರಸನ್ನ ಚಿಂತನೆ ಮಾಡಲಾಗುವುದು ಅಂತ ಹೇಳಿರೋದು. ಅಂದ್ರೆ ಆ ಮುಖಾಂತರ ಶಾಲಾ ಕಾಲೇಜುಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಕೋವಿಡ್ ವೈರಸ್
ಅಂದ್ರೆ ಈಗ ಚಿದಾನಂದ ಪಟೇಲ್, ಸದ್ಯದ ಮಟ್ಟಿಗೆ ಶಾಲಾ ಕಾಲೇಜುಗಳನ್ನ ಕ್ಲೋಸ್ ಮಾಡೋದಾಗಿರಬಹುದು ಅಥವಾ ಈಗ ಲಾಕ್ಡೌನ್ ನ ವಿಚಾರ, ಯಾಕಂದ್ರೆ ಜನರಲ್ಲಿ ಮೊನ್ನೆಯಿಂದಲೂ ಆತಂಕ ಇರೋದು ಮತ್ತೆ ಲಾಕ್ಡೌನ್ ಆಗತ್ತಂತೆ, ಲಾಕ್ಡೌನ್ ಆಗತ್ತಂತೆ, ಏನಾಗುತ್ತೇನೋ ಅನ್ನುವಂಥದ್ದು. ಇದಕ್ಕೆ ಒಂದು ರೀತಿಯಾಗಿ ಹಾಗಾದ್ರೆ ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ ಅನ್ನುವ ಸ್ಪಷ್ಟನೆ ಸಿಕ್ಕಿದೆ ಅಂತ ಅನ್ಸುತ್ತಲ್ವಾ?
ಖಂಡಿತವಾಗಿಯೂ ನವಿತಾ ಜೈನ್, ಈಗಾಗಲೇ ಸ್ವತಃ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಯಾವುದೇ ಕಾರಣ ಕೂಡ ರಾಜ್ಯದಲ್ಲಿ ಲಾಕ್ಡೌನ್ ಇಲ್ಲ, ಲಾಕ್ಡೌನ್ ಇಲ್ಲ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಯಾರು ಕೂಡ ಲಾಕ್ಡೌನ್ ಇದೆ ಅಂತ ಹೇಳಿ ಸುಳ್ಳು ಸುದ್ದಿ ಹಬ್ಬಿಸಬೇಡಿ ಅಂತೇಳಿ ಮನವಿಯನ್ನು ಕೂಡ ಮಾಡ್ಕೊಂಡಿರೋದು. ಆ ಮುಖಾಂತರ ಸ್ವತಃ ಮುಖ್ಯಮಂತ್ರಿಗಳೇ ಘೋಷಣೆ ಮಾಡಿದ್ರಿಂದ ಯಾವುದೇ ಕಾರಣ ಕೂಡ ಲಾಕ್ಡೌನ್ ಇಲ್ಲ.
ಜೊತೆಗೆ ಲಾಕ್ಡೌನ್ ಇಲ್ಲ ಅನ್ನೋ ಒಂದು ಮಾತನ್ನ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಕೂಡ ಬೆಳಿಗ್ಗೆ ಸ್ಪಷ್ಟಪಡಿಸಿರುವಂತದ್ದು. ಅಲ್ಲದೆ ಒಮಿಕ್ರಾನ್ ಸಂಬಂಧಪಟ್ಟ ಕೂಡ ಆತಂಕ ಬೇಡ, ಭಯ ಬೇಡ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿರುವಂತದ್ದು. ಜೊತೆಗೆ ಪ್ರಮುಖವಾಗಿ ಏನು ಆರೋಗ್ಯ ಇಲಾಖೆ ಇರ್ಬೋದು, ತಾಂತ್ರಿಕ ಸಮಿತಿ ಇರ್ಬೋದು, ತಜ್ಞರ ಸಮಿತಿ ಇರ್ಬೋದು, ಸಾಮಾಜಿಕ ಅಂತರವನ್ನು ಮತ್ತೆ ಕಾಪಾಡ್ಕೋಬೇಕು, ಎಲ್ಲರೂ ಕೂಡ ಮಾಸ್ಕ್ ಧರಿಸಬೇಕು, ಸ್ಯಾನಿಟೈಸರ್ ಬಳಸಬೇಕು ಅನ್ನೋ ಒಂದು ಸೂಚನೆ ಕೊಟ್ಟಿದ್ರೆ ವಿನ ಯಾವುದೇ ಕಾರಣ ಕೂಡ ರಾಜ್ಯದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡೋ ವಿಚಾರವಾಗಲಿ ಅಥವಾ ಲಾಕ್ಡೌನ್ ವಿಚಾರವಾಗಲಿ ಯಾವುದೇ ರೀತಿ ಶಿಫಾರಸು ಮಾಡಿಲ್ಲ. ಸರ್ಕಾರವೇ ಇದಕ್ಕೆ ಸ್ಪಷ್ಟನೆ ಕೊಟ್ಟಿದೆ. ಆ ಮುಖಾಂತರ ರಾಜ್ಯದಲ್ಲಿ ಲಾಕ್ಡೌನ್ ಇಲ್ಲ ಅನ್ನೋದು ಕಟು ಸತ್ಯ. ಇದು ಸರ್ಕಾರವೇ ಘೋಷಣೆ ಮಾಡಿರುವಂತದ್ದು, ಸರ್ಕಾರವೇ ಅಧಿಕೃತವಾಗಿ ಹೇಳಿರುವಂತದ್ದು, ಸ್ವತಃ ಮುಖ್ಯಮಂತ್ರಿಗಳೇ ಈ ಮಾತನ್ನು ಹೇಳಿರುವಂತದ್ದು. ಜೊತೆಗೆ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಕೂಡ ಸ್ಪಷ್ಟನೆ ಕೊಟ್ಟಿರುವಂತದ್ದು. ಆದ್ರೆ ಒಮಿಕ್ರಾನ್ ಸಂಬಂಧಪಟ್ಟಾಗ ಏನು ಭಿನ್ನ ಲಕ್ಷಣ ಅಂತೇಳಿ ಜೆನೆಟಿಕ್ ಟೆಸ್ಟ್ಗೆ ಕಳಿಸ್ಕೊಟ್ಟಿದ್ದಾರೆ. ಅದು ಯಾವ ವೈರಸ್ ಅಂತ ಅನ್ನೋದನ್ನ ಡಿಸೈಡ್ ಮಾಡುವಂಥದ್ದು ಕೇಂದ್ರ ಆರೋಗ್ಯ ಇಲಾಖೆ ಮತ್ತು ICMR ಅದನ್ನು ಅನೌನ್ಸ್ ಮಾಡಲಿದೆ. ಆದ್ರೂ ಕೂಡ ಆತಂಕ ಬೇಡ ಅನ್ನೋ ಒಂದು ಮಾತನ್ನು ಹೇಳಿದ್ರೆ, ಯಾಕಂತ ಹೇಳಿದ್ರೆ ಈ 65 ವಯಸ್ಸಿನವರಿಗೆ ಯಾವ ಭಿನ್ನ ಲಕ್ಷಣ ಬಂದ್ರೆ ಅವ್ರಿಗೆ ಈಗಾಗಲೇ ಕ್ವಾರಂಟೈನ್ಗೆ ಒಳಪಡಿಸಲಾಗಿರುವಂಥದ್ದು, ಅವರಿಗೆಲ್ಲ ಚಿಕಿತ್ಸೆಯನ್ನು ಕೂಡ ಕೊಟ್ಟಿರುವಂಥದ್ದು.
Okay,
ಹಾಗಾಗಿ ಕೋವಿಡ್ ವಿಚಾರದಲ್ಲಿ, ಮೂರನೇ ಅಲೆ ವಿಚಾರದಲ್ಲಿ ರಾಜ್ಯದಲ್ಲಿ ಯಾವುದೇ ಆತಂಕ ಇಲ್ಲ ಮತ್ತು ಆತಂಕ ಬೇಡ ಅನ್ನೋದನ್ನು ಕೂಡ ಸರ್ಕಾರ ಸ್ಪಷ್ಟಪಡಿಸಿರುವಂತದ್ದು. Navita Jain.
thank you Chidanand.